ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಇಂದು ವಿಜಯಪುರದ ಪ್ರವಾಸಿ ಮಂದಿರದಲ್ಲಿ ಅಖಿಲ ಭಾರತ ನದಾಫ ಪಿಂಜಾರ ಮನ್ಸೂರಿ ಸಂಘಗಳ ಮಹಾಮಂಡಳಿ ವತಿಯಿಂದ ಎಲ್ಲ ಸಮಾಜ ಮುಖಂಡರೊಡನೆ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಯಿತು. ಈ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಜನಾಬ್ ಗಜಂಬದಾರ ನದಾಫ್ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಅಬ್ದುಲ್ ರಜಾಕ್ ನದಾಫ್ ಅವರ ಮೇರೆಗೆ ನೂತನವಾಗಿ ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರಾಗಿ ಲಾಲ್ ಸಾಬ್ ಕೊರಬ ಅವರನ್ನು ನೇಮಕ ಮಾಡಲಾಯಿತು. ನೂತನವಾಗಿ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಮಸ್ತಾನ್ ನದಾಫ್ ಅವರನ್ನು ನೇಮಕ ಮಾಡಿ ಆದೇಶ ಹೊರಡಿಸಲಾಯಿತು. ಇವರಿಗೆ ಸಮಸ್ತ ವಿಜಯಪುರ ಜಿಲ್ಲೆಯ ಎಲ್ಲ ಸಮಾಜದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು.
ಎಲ್ಲರೂ ಕೂಡಿ ಅವರಿಗೆ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಮ್ಮ ಸಮಾಜಕ್ಕೆ ಒಂದು ಸುಧಾರಣೆ ಮಾಡಕ್ಕೆ ಒಂದು ದಾರಿ ಆಗ್ತದ. ನಮ್ಮ ಮಾರ್ಗದರ್ಶಕ ನಮ್ಮ ಸರ್ ಸಾಕಷ್ಟು ಸಲಹೆ ಕೊಟ್ಟಾರ. ಈಗ ಆ, ನೀವು ಇನ್ನೊಂದು ಮೀಟಿಂಗ್ ಮಾಡಿಕೊಂಡು ಯಾರು ಒಳ್ಳೆ ಕೆಲಸ ಮಾಡೋದಾರ, ಯಾರು ಸಮಾಜ ಸಂಬಂಧ ದುಡಿದಾರ, ಸಮಾಜದ ಚಿಂತನೆ ಐತಿ ಅಂತ ಗುರುತಿಸ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು ಗೌರವ ಅಧ್ಯಕ್ಷ ಆಗಲಿ, ಕಾನೂನು ಘಟಕ ಆಗಲಿ, ಎಲ್ಲ ರೀತಿ ಇದ್ರೊಳಗೆ ಅವಕಾಶ ಐತಿ. ಅದನ್ನ ಮಾಡ್ಕೊಂಡು ಅವ್ರ ಸಲಹೆಗಳನ್ನು ತಗೊಂಡು ಸಮಾಜ ಬೆಳೆಸುವಂತ ಕೆಲಸ ಮಾಡ್ರಿ. ಆ, ಹಿರಿಯರ ಮಾರ್ಗದರ್ಶನ ಮ್ಯಾಗ ಹೋಗ್ರಿ. ನಾವು ನಿಮ್ಮ ಜೊತೆ ಸಪೋರ್ಟೆಡ್ ಇರ್ತೀವಿ. ರಾಜ್ಯಾಧ್ಯಕ್ಷರ ಅವಶ್ಯಕತೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಿಜಾಪುರ್ನಾಗೆ ಇರ್ತಾರ, ಆ, ಇಲ್ಲೇ ಲೋಕಲ್ ಇರ್ತಾರ ಅವರು. ಏನೇ ಕರೆದ್ರು ಅವರು ಓಡಿ ಬರ್ತಾರ. ಏನಿದ್ರು ನಾವು ನಿಮ್ಮ ಜೊತೆ ಸಪೋರ್ಟ್ ಆಗಿರ್ತೀವಿ. ಎಲ್ಲರೂ ಕೂಡಿ ನನ್ನ ಜನಾಂಗ ಆಂಗ ಬಹಳ ಸಾಕಷ್ಟು ರಾಜ್ಯದೊಳಗೆ ಬಹಳ ಅನ್ಯಾಯ ಆಗ್ತದ, ಬಹಳ ಸಮಸ್ಯೆಗಳದಾವು, ಬಹಳ ನೋವುಗಳದಾವು. ಸರ್ಕಾರದಿಂದ ಯಾವುದೇ ರೀತಿ ಅವರಿಗೆ ಪರಿಹಾರ ಸಿಗ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಆಗಕ್ಕಾಗಿಲ್ಲ. ಸಾಕಷ್ಟು ಸ್ಕೀಮ್ಗಳು ಬರ್ತಾವು. ಈಗಾಗಲೇ ಹಿಂದೆ ಸರ್ಕಾರದವರು ನಿಗಮ ಘೋಷಣೆ ಮಾಡಿದ್ರು, ನಿಗಮ ಆಗಿಲ್ಲ, ನಿಗಮ ಅಧ್ಯಕ್ಷರಾಗಲಿಲ್ಲ. ಇವೆಲ್ಲ ಏನಿದೆಲ್ಲ ನಾವು ಸಮಾಜದವ್ರು ಒಂದಾದ್ರ ಸಮಾಜಕ್ಕೆ ಒಂದು ಏನಾದ್ರು ಒಂದು ಅನುಕೂಲ ತಗೊಳಕ್ ಒಳ್ಳೇದಾಗ್ತದ. ನೀವೆಲ್ಲರೂ.